ಅಲ್ಲ ಅಪ್ಪಿ ಸಂತೋಷಿ,
ಹೇಳು ಗಂಗಕ್ಕ.
ಬೇಜಾರಾಯ್ತಾ? ಬೇಜಾರಾಯ್ತಾ?
ಬೇಜಾರ ಯಾಕಕ್ಕ?
ಅಯ್ಯೋ, ತಿರ್ಗಾ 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 ಮಾಡ್ತೀನಿ ಅಂತ ಬೇಜಾರ್ ಮಾಡ್ಕೊಬೇಡ ಕಣಪ್ಪ.
ಏ, ಏನಿಲ್ಲ ಬಿಡಕ್ಕ.
ಅಲ್ಲ, ಬೆಳಿಗ್ಗೆ ಹಾಸ್ಪಿಟ್ಲ್ಗೆ ಹೋಗಿದ್ವಲ್ಲ, ಕೆಂಪ್ ಮಾತ್ರೆ, ಹಸಿರು ಮಾತ್ರೆ, ಬಿಳೆ ಮಾತ್ರೆ ಕೊಟ್ಟವ್ರಲ್ಲ, ಹೆಂಗ್ ನುಂಗದು?
ಹೆಂಗ್ ನುಂಗೋದು ಅಂದ್ರೆ ನಿಂಗ್ ಗೊತ್ತಿಲ್ವಾ? ನೀನ್ ಎಳಮುಗ್ರ ಕೆಮ್ಮಿದ್ದದ?
ಕೆಮ್ಮಿಲ್ಲ ಕಣಪ್ಪಿ.
ಕೆಮ್ಮಿಲ್ಲ ಅಂದ್ರ ಜಾಸ್ತಿ ಕೆಮ್ಮು ಮಾತ್ರ ಇಸ್ಕೊಂಡ ಓಲಿ ಮೈಕೆ ನೋವು ಇದ್ದದ?
ಇಲ್ಲ ಕಣಪ್ಪಿ, ದೇವರಣ ಇಲ್ಲ, ದೇವರಣ ಇಲ್ಲ, ದೇವರಣ ಇಲ್ಲ, ಮೈಕರಮ ಇಲ್ಲ, ಹೊಟ್ಟವೈತೆ. ತಿರ್ಗಾ ತಿರ್ಗಾ ಬೇಜಾರ್ ಮಾಡ್ಕೊಬೇಡ ಕಣಪ್ಪಿ.
ಏ, ತಿರ್ಗಾ ತಿರ್ಗಾ ನಾಯ್ದಿಗ್ ಬೇಜಾರ್ ಮಾಡ್ಕಲೆ.
ಆ ಬಿಳೆ ಮಾತ್ರೆ, ಬಿಳೆ ಮಾತ್ರೆ.
ಆ ಬೆಳಿ ಮಾತ್ರ ಕೊಟ್ಟಿರೋದು ಜ್ವರಕ್ಕ, ಜ್ವರ ಇದ್ದದ?
ದೇವರಣ ಜ್ವರ ಇಲ್ಲ ಕಣಪ್ಪಿ, ಊಟ ಆದ್ಮೇಲೆ ನುಂಗು ಅಂತ ಹೇಳಿದ್ರಲ್ಲ. ಇಲ್ಲ ಕಣಪ್ಪಿ, ಇಲ್ಲ, ಅಯ್ಯೋ ಅಯ್ಯೋ, ದೇವರಣ ಇಲ್ಲ ಕಣಪ್ಪಿ.
ಏ, ಮತ್ ಬೇಡ ಬಿಡು, ನೀ ಯಾವ ಮಾತ್ರನು ಕುಡಿಬೇಡ.
ಮತ್ತೆ ಹೆಂಗ ಈ ಮಾತ್ರೆಗಳೆಲ್ಲ ಏನ್ ಮಾಡ್ಲಿ?
ಆ ಎಲ್ಲಾನು ಒಟ್ಟಿಗೆ ನುಂಗ್ಬಿಟ್ಟು ಹೋಗಿ ಹಾಸ್ಪಿಟ್ಲ್ ಅಡ್ಮಿಟ್ ಆಗ್ಬಿಡು ತಗ.
ತಿರ್ಗಾ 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 ಬೇಜಾರ್ ಮಾಡ್ಕೊಬೇಡ ಕಣಪ್ಪ. ನಾಳೆ ಇನ್ನೊಂದ್ಸತಿ ಹಾಸ್ಪಿಟ್ಲ್ಗೆ ಹೋಗೋಣ, ಕೇಳ್ಕೊಂಬರೋಣ.
ಅಯ್ಯ, ಕೆಮ್ಮಿಲ್ಲ ಅಂತಿದೆ, ಮೈಕೆ ನೋವಿಲ್ಲ ಅಂತಿದೆ, ಜ್ವರ ಏನೋ ಇಲ್ಲ ಅಂತಿದೆ, ಇನ್ಯಾತಕ್ಕೆ ಹಾಸ್ಪಿಟ್ಲ್ಗೆ ಹೋಗೋದು? ನಿಂಗೇನ್ ದೊಡ್ಡಕ್ ಬಂದಿದ್ದದ? ನೀವ್ ಹೋಗ್ಬೇಕಾಗಿರೋದು ಹಾಸ್ಪಿಟ್ಲಿಗೆಲ್ಲ, ಹುಚ್ಚ ಆಸ್ಪತ್ರೆಗ ಮಡ್ಗೋ ಫೋನ.
ಅಲ್ಲ ಅಪ್ಪಿ ಸಂತೋಷ.
ನಿಮ್ ಗುಂಪ್ನವ್ರಿಗೆಲ್ಲ ಲೋನ್ ಸ್ಯಾಂಕ್ಷನ್ ಆಗಿದೆ. ತಿಂಗ ತಿಂಗ ಸರಿಯಾಗಿ ದುಡ್ಡು ಕಟ್ಕೊಳ್ಳಿ. ದುಡ್ಡು ಕಟ್ಟದೆ ಮನೆ ಹತ್ರ ಬರ್ಸ್ಕೊಬೇಡಿ ಆಮೇಲೆ.
ಏ, ನೀವೆಲ್ಲ ತಲೆನೇ ಕೆಡಿಸ್ಕೋಬೇಡಿ ಸಾ, ದುಡ್ಡು ಕಟ್ಸೋ ಜವಾಬ್ದಾರಿ ನಂದು. ನನ್ನೇ ಲೀಡರ್ ಮಾಡ್ಬಿಡಿ, ನಾ ಕಟ್ಟಿಸ್ತೀನಿ. ಆಮ್ಯಾಕ ದುಡ್ಡು ಯಾವತ್ ಬಂದು ಸಾ?
ನೆಕ್ಸ್ಟ್ ಸೋಮವಾರ ನಿಮ್ಮ ಅಕೌಂಟ್ಗೆ ಹಾಕ್ತಾರೆ ಕಣಮ್ಮ, ಅಲ್ಲೇ ಹೋಗಿ ಬ್ಯಾಂಕ್ ತಗೊಳ್ಳಿ.
ಸರಿ ಕಣಮ್ಮ, ಬರ್ತೀವಿ.
ಸರ್, ಟೀ ಕುಡೀರಿ ಸಾ.
ಇಲ್ಲ, ಬೇಡಿ, ಪರವಾಗಿಲ್ಲ.
ಅಯ್ಯ, ಬಿಸ್ಕೆಟ್ ತಿನ್ಕೋಗ್ರಿ ಸಾ.
ಬೇಡಿ ಬೇಡಿ, ಪರವಾಗಿಲ್ಲ ಮೇಡಮ್.
ಸರಿ ಸಾ.
6 months later.
ಅಮ್ಮ, ಅಮ್ಮ, ಯಾರಿದ್ದಾರಮ್ಮ ಮೊನ್ನೆ?
ಅಯ್ಯ ಅಯ್ಯ ಅಯ್ಯ, ಮೆತ್ತ ಗುಡ್ಡಿ ಸಾ, ಮುರ್ದದ್ದು ಬಾಗ್ಲು.
3 ತಿಂಗಳು ಸರಿ ದುಡ್ಡೇ ಕಟ್ಟಿಲ್ಲಲ್ಲಮ್ಮ.
ಕಟ್ತೀನಿ ಸಾ ಮುಂದೆ ತಿಂಗ. ನನ್ ಗಂಡ ಬೇರೆ ಊರಲ್ಲಿಲ್ಲ.
ನಿಮ್ ಗಂಡ ಊರಲ್ಲಿಲ್ಲ ಅಂದ್ರೆ ನಾನೇನಮ್ಮ ಮಾಡ್ಲಿ? ನೀವು ದುಡ್ಡು ಕಟ್ಟಿಲ್ಲ, ನಿಮ್ ಗುಂತಾರು ಸರಿ ದುಡ್ಡು ಕಟ್ಟಿಲ್ಲ.
ಅವ್ರ ಕಟ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ ಸಾ? ಅವ್ರ ರೊಟ್ಟಿ ಮುಂದಕ್ಕೆ ಹೋಗ್ಬಿಟ್ಟು ದುಡ್ಡು ಕಟ್ಟಿ ದುಡ್ಡು ಕಟ್ಟಿದ ಗ್ವಾಗರಿಲ್ಲ ನಾನು.
ಓ, ಅವತ್ ದೊಡ್ಡದಾಗಿ ನನ್ನ ಲೀಡರ್ ಮಾಡಿ ಸಾ, ನಾ ಕಟ್ಟಿಸ್ತೀನಿ ಅಂದ್ರೆ. ಹಿಂಗಾದ್ರೆ ಆಗಲ್ಲ ಕಣಮ್ಮ, ಇವತ್ತು ದುಡ್ಡು ಕಟ್ಲೇಬೇಕು. ಕರೆಮ ನಿಮ್ ಗುಂಪ್ನವ್ರ ಅಮ್ಮ ಚಾಪಾಸುಲಿ.
ಚಾಪಸ್ಬೇಕು ಯಾತಿಕ್ಕೆ?
ದುಡ್ಡು ಕಟ್ಸಕ್ಕೆ ಕಣಮ್ಮ.
ಒತ್ತಾಯ್ತೋಗಿ ನಾವ್ ಹೊಲ್ಕೋಬೇಕು, ಮುಂದೆ ತಿಂಗ ಕಟ್ಸ್ಕೊಳ್ಳಾರಿ.
ಅಮ್ಮ, ದುಡ್ಡು ಕಟ್ಬಮ್ಮ. ಏ ಹೋಗಮ್ಮ, ಹೋಗು. ನೀವು ಇವತ್ತು ದುಡ್ಡು ಕಡೆ ಇಲ್ಲೇ ಕೂತಿರ್ತೀನಿ.
ನಿನ್ನ ಹಣ ಬರ ಕೂತ್ಕ. ಅಮ್ಮ ಬತ್ತನ ದುಡ್ಡು ಕಟ್ಟು ದುಡ್ಡು ಕಟ್ಟು.
ಲೋ ಮಗ, ಒಂದ್ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದೀನಿ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಏನಾದ್ರೂ ಐಡಿಯಾ ಕೊಡ್ರೋ.
ಬಿಸ್ನೆಸ್ಸಾ?
ಬಾವಜಿ, ಹೋಟ್ಲ್ ಇಟ್ಬಿಡಿ, ಒಳ್ಳೆ ಬಿಸ್ನೆಸ್.
ಏ, ಹೋಟೆಲ್ ಬೇಡ.
ಇಲ್ಲ ಮಗ, ಒಂದ್ ಬಾರ್ ಇಟ್ಬಿಡು ಮಗ.
ಬಾರ?
ಹಾ.
ಬಿಸ್ನೆಸ್ ಆದ್ದ?
ಮಗ, ನೀನ್ ಪಾತಾಳದಲ್ಲಿ ಇಟ್ರು ಬಿಸ್ನೆಸ್ ಆಗುವಂತ ಜಾಗ ಅಂದ್ರೆ ಬಾರ್ ಒಂದೇ.
ಹಾ ಸರಿ ಮಗ.
6 months later.
ಓ ಆಯ್ ಮಗ.
ಹಾಯ್ ಮಗ, ಅಂತೂ ಇಂತೂ ನಾವ್ ಹೇಳ್ದಂಗೆ ಬಾರ್ ಮಾಡೇ ಬಿಟ್ಟೆ.
ಹ್ಞೂ ಮಗ.
ಕಂಗ್ರ್ಯಾಚುಲೇಷನ್ ಮಗ.
Thank you, thank you ಮಗ.
ಮತ್ತೆ ಹೆಂಗ್ ನಡೀತಾ ಇದೆ ಬಿಸ್ನೆಸ್?
ಸಕ್ಕದಾಗಿ ನಡೀತಿದೆ ಮಗ, ಎಲ್ಲ ನಿಮ್ ಸಪೋರ್ಟ್ ಇಂದ.
ಮಗ, ಆ ಬಾಟ್ಲು ಕೊಡು ಮಗ.
ಇದೆ ಮಗ, ತಗೋ ಮಗ. ಮಗ ಕಾಸು?
ಬಾರಕಕ್ಕ ಐಡಿಯಾ ಕೊಟ್ಟಿದ್ದೆ ನಾನು, ನನ್ನೇ ಕಾಸು ಕೇಳ್ತಿದ್ದೆ.
1 hour later.
ಏ ಯಾವಲ್ಲ, ಸಾರಿ ಕಣ, ಸಾರಿ.
ಯಾವ ಮಗ, ಇನ್ನೊಂದು ಬಾಟ್ಲು ಕೊಡ್ಲಾ?
ಲೋ ಕಾಸು.
ತಿರಕ ಕಾಸು ಕೇಳ್ತಿದೆ ಅಲ್ಲ, ಈ ಬಾರ ಐಡಿಯಾ ಕೊಟ್ಟಿದ್ದು ನಾನು. ಕೊಡು ಬಾಟ್ಲ ಗೊದ್ದ ಅಂದ್ರೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು ನಾನು.